ಗೈಸ್, ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದ್ರಿ, ನಾವು ಬೆಂಗಳೂರು ಕಡೆಗೆ ಬಂದಿದ್ವಿ. ಅದು ನೆಕ್ಸ್ಟ್ ರೋಡ್ ರೈಡರ್ಸ್ಗೆ. ಏನಕ್ಕೆ ಅಂದ್ರೆ ರೈಡಿಂಗ್ ಗೇರ್ಸ್ ಗಳು ತಗೊಳಕ್ಕೆ. ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದ್ರಿ ನಾವು ಏನೇನು ರೈಡಿಂಗ್ ಗೇರ್ಸ್ ಎಲ್ಲ ತಗೊಂಡ್ವಿ ಅಂತ. ಈಗ ಇದನ್ನ ಮುಂದೆ ಕಂಟಿನ್ಯೂ ಮಾಡೋಣ, ಚಲೋ.
ಅಲ್ಲ ಭಯ, ಒಂದು ಟೇಬಲ್ ಏನು ಮಾಡಿಲ್ಲಲ್ಲ ಭಯ ನೀವು ಅಂಗಡಿಗೆ?
ಯಾವ ಥರ ಸರ್?
ಒಂದು ಟೇಬಲ್ ಇಲ್ಲ, ಟೇಬಲ್ ಸಿಸ್ಟಮ್ಮು ಹಾಕಿದ್ರೆ ತೋರ್ಸೋಕ್ಕೆಲ್ಲ ಈಸಿ ಆಗುತ್ತೆ.
ಹಾಂ, ಟೇಬಲ್ ಇದು.
ಓ ಇದು ಹಾಂ ಹಾಂ
ಹಾಂ, ಈ ಮೂರು ನಾ ನಾಲ್ಕಿದೆ ಸರ್.
ಹಾಂ ಹಾಂ ಹಾಂ
ಗೈಸ್, ಗ್ಲೌಸ್ ಅಲ್ಲಿ ಆಕ್ಚುಲಿ ನನಗೆ ಸೈಜ್ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಅವರೇ ಹೇಳಿದ್ರು ನಿಮ್ಮ ಸೈಜು ಎಮ್ ಅಂತ. ಬಟ್ ಒಂದು ಗ್ಲೌಸ್ ಕೊಟ್ಟರು, ಇದು ಕರೆಕ್ಟಾಗಿ ಕೂರ್ತು, ಜೊತೆಗೆ ಒಳ್ಳೆ ಕಂಫರ್ಟ್ ಇತ್ತು, ಜೊತೆಗೆ ಗ್ಲೌಸು ಕೂಡ ಇಷ್ಟ ಆಯಿತು. ಸೊ ಡೈರೆಕ್ಟಾಗಿ ಇದೇ ಫೈನಲೈಸ್ ಮಾಡಿದೆ.
ಇವೆಲ್ಲ ಓಕೆ. ಅಂದರೆ ಈ ಕಲರ್ಸ್ ಎಲ್ಲ ತೀರಾ ಓವರ್ ಕಲರ್ ಆಯಿತು ಅನ್ನೋದು. ಹಾಂ, ಇಲ್ಲ, ರೇಡಿಯಮ್ಮು.
ರೇಡಿಯಂ ರೇಡಿಯಂ ಕಲರ್.
ಈ ಕಲ್ ಇದು ಒಂದು ಬೇಸಿಕಲಿ ಇದೆ, ಇದು ಒಂದು ಟಾಪ್ ಎಂಡಲ್ಲಿ ಬರುತ್ತೆ. ಇದು ಮೂರು ಮಾಡಲ್ ನೋಡಿ, ಎಲ್ಲ ಎಷ್ಟು ಅವ್ರದ್ದು.
ಹಾಂ, ಎಲ್ ಎಸ್ ಟು ಅವ್ರದ್ದಾ ಇದು?
ಹಾಂ ಸರ್, ಕೇಲ ಅವ್ರದ್ದು ಲಾಂಗ್ ಗ್ಲೌಸ್ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಈಗ ಏನಾದರೂ ಪ್ರಾಬ್ಲಮ್ ಬಂದರೆ ನೀವು ಆರಾಮಾಗಿ ತೊಗೊಂಡು ಬನ್ನಿ, ಏನೂ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ನಿಮಗೆ ಬರೋಕ್ಕಾಗಲ್ಲ ಅಂದರೆ ನಮ್ಮ ಸ್ಟೋರ್ಗೆ ಕೊರಿಯರ್ ಮಾಡಿಬಿಡಿ ಸರ್, ನಾವು ರೆಡಿ ಮಾಡಿ ನಿಮ್ಮ ಅಡ್ರೆಸ್ಗೆ ವಾಪಸ್ ಕಳಿಸ್ತೀವಿ.
ಹ್ಞೂ ಓ, ಪಕ್ಕನಾ ಅದು?
ಗ್ಯಾರಂಟಿ ಇದೆ ಸರ್, ಅದು ಗ್ಯಾರಂಟಿ ಇದೆ.
ಹಾಂ
ಈವನ್ ಪ್ಯಾಂಟ್, ಜಾಕೆಟ್, ಗ್ಲೌಸ್ ಏನೂ ಪ್ರಾಡಕ್ಟ್ ಇರಲಿ,
ಹಾಂ, ಹೌದಾ? ಹಾಂ, ಎಷ್ಟು ದಿನ ಟೈಮ್ ತಾಳ್ತೀರಾ ಅದಕ್ಕೆ?
ಒನ್ ವೀಕ್ ಸರ್, ಒನ್ ವೀಕ್ ಆಗುತ್ತೆ,
ಹೌದಾ? ಹಾಂ, ಅಲ್ಲ ಇದು ಪಕ್ಕ ತಾನೇ ನೀವು ಹೇಳ್ತಾ ಇರೋದು? ಮತ್ತೆ ಪರ್ಚೇಸ್ ಮಾಡಿ ಆ ಕಡೆ ಹೋದ್ಮೇಲೆ
ಗ್ಯಾರಂಟಿ ಇದೆ ಸರ್. ಇಲ್ಲ ಬಾಸ್, ಇಲ್ಲಿ ಇಲ್ಲಿ ಇದೆ ಸರ್ ನೋಡಿ, ರಿಕಾರ್ಡ್ ಇರುತ್ತೆ, ಇದು ಎಲ್ಲೂ ಹೋಗಲ್ಲ, ಸಾಕ್ಷಿ ಇಲ್ಲೇ ಇರುತ್ತೆ.
ಸಾಕ್ಷಿ.
ಸೊ ಯಾವತ್ತು ಈ ಥರ ಪ್ರಾಬ್ಲಮ್ ಬಂದರೆ ನಮಗೆ ಜಸ್ಟ್ ಕಳಿಸಿ ನೀವು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಯೂಸ್ ಮಾಡಿ ಹಾಳಾದರೆ ಅಲ್ವಾ?
ಹೌದು,
ಹಾಂ,
ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಸಪೋಸ್ ಇದು ನೋಡೋಕ್ಕೆ ತುಂಬ ಚೆನ್ನಾಗಿದೆ ಸರ್, ಈಗ ನಾವು ನಮಗೇನೋ ಗೊತ್ತಿಲ್ಲ,
ಡಿಫೆಕ್ಟ್. ಹಾಂ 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 ಅಲ್ಲ ಗೊತ್ತಾಯಿತು ಭಯ್ಯ, ಗೊತ್ತಾಯಿತು. ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಬ ಫಾಲ್ಟ್ ಬಂದರೆ ನೀವು ರೆಡಿ ಮಾಡಿಕೊಡ್ತೀರಾ?
ಸಿಕ್ಸ್ ಮಂತ್ಸ್ ಒಳಗಡೆ ಫ್ರೀ ಆಫ್ ಕಾಸ್ಟ್ ನಿಮಗೆ ಕಂಪನಿ ಕಡೆಯಿಂದ ಅವ್ರು ರೆಡಿ ಮಾಡಿಕೊಡ್ತಾರೆ.
ಹಾಂ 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 ಹ್ಞೂ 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 ಹಾಂ ಹಾಂ ಸರಿ.
ಬಟ್ ಸಿಕ್ಸ್ ಮಂತ್ಸ್ ಆದಮೇಲೆ ಏನಾದರೂ ಆಯಿತು ಅಂದರೆ ಅದು ನಮ್ಮದು ಸರ್ವೀಸು, ನಾವು ಸರ್ವಿಸ್ ಕೊಡ್ತೀವಿ ಅಷ್ಟೆ.
ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ಅಕಸ್ಮಾತ್ ಸಿಕ್ಸ್ ಮಂತ್ ಆದಮೇಲೆ ಏನಾರು ಅವ್ನು ಏನೋ ಬಿದ್ದು ಪದ್ದು ಏನಾರು ಹಾಳಾಯಿತು, ಅದೆಲ್ಲ ಆದರೆ
ಹೌದು, ಅದೆಲ್ಲ ಡೈರೆಕ್ಟಾಗಿ ನಮ್ಮ ಅಡ್ರೆಸ್ಗೆ ಕಳಿಸಿ ಸರ್, ಆದಷ್ಟು ರಿಪೇರಿ ನಾವು ಮಾಡಿಕೊಡ್ತೀವಿ.
ಮಾಡಿಕೊಡ್ತೀರಾ?
ಅದಕ್ಕೆ ಸ್ವಲ್ಪ ಚಾರ್ಜ್ ಆಗುತ್ತೆ.
ಚಾರ್ಜ್ ಆಗುತ್ತೆ. ಹಾಂ ಹಾಂ,
ಅವ್ರು ಏನು ಚಾರ್ಜ್ ತೊಗೋತಾರೆ ನಾವು ಅಷ್ಟೇ ಚಾರ್ಜ್ ನಿಮಗೆ ಹೇಳ್ತೀನಿ, ಪೇ ಮಾಡಿ ಅಂತ.
ಹೌದಾ?
ಹೌದು ಸರ್.
ಹ್ಞೂ, ಆಗಲಿ. ಹ್ಞೂ, ಪ್ಯಾಂಟ್ ಅದು ಇದೆ ಇಲ್ಲ ಮಗನೇ?
ಹ್ಞೂ ಇದೆ ಅಲ್ಲಿ.
ಇಲ್ಲ, ಇದು ಇದು ನೋಡ್ತೀಯಾ?
ಸ್ಕಾಲ.
ಇದು ಭಾರ ಇದೆ ಸರ್. ಪ್ರಾಬ್ಲಮ್ ಏನಿದೆ ನಮ್ಮ ಮೈಂಡಲ್ಲಿನೇ ಏನಿದೆ ಅಂದರೆ ಅವ್ರದ್ದು ಯೂಸಸ್ ಏನಿದೆ ನಾನು ನಮ್ಗೆ ಗೊತ್ತಾಯಿತು.
ಭಾರ ಇದೆ. ಹ್ಞೂ, ವೆಯ್ಟ್ ವೆಯ್ಟ್ ಗೊತ್ತಾಯಿತು. ಹ್ಞೂ ಹ್ಞೂ
ಸೊ ರೆಗ್ಯುಲರ್ ಯೂಸು ಅಂದರೆ ಇರಬೇಕು ಅಂತ. ಇದೆಲ್ಲ ತುಂಬ ಭಾರ ಇದೆ ಸರ್.
ಹ್ಞೂ, ಹೌದು ಹೌದು, ಭಾರ.
ಆಮೇಲೆ ಇದೆಲ್ಲ ಸ್ಲೈಡರ್ಗಳೆಲ್ಲ ಬರುತ್ತೆ.
ಹ್ಞೂ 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 ಹ್ಞೂ
ಹೌದು, ಸೇಫ್ಟಿ ಜಾಸ್ತಿ ಇದೆ, ನಮಗೇನು ಗೊತ್ತು ಸೇಫ್ಟಿ ಜಾಸ್ತಿ ಇದೆ, ಡೌಟ್ ಇಲ್ಲ. ಬಟ್ ಏನಿದೆ ಅಂದರೆ ಪ್ಯಾಂಟ್ ನಮಗೆ ಬೇಕಾಗಿರೋದು ಒಂಥರ ನೀ ಗಾರ್ಡ್ ಜಾಗದಲ್ಲಿ.
ಹ್ಞೂ
ಸೊ ನೀ ಗಾರ್ಡ್ ಹಿಂಗೆ ಯೂಸ್ ಮಾಡ್ತೀವಿ ಅಂದರೆ ಆ ಜಾಗದಲ್ಲಿ ನಿಮಗೆ ಪ್ಯಾಂಟ್ ಬರುತ್ತೆ ಅಷ್ಟೇ.
ಹ್ಞೂ ಆಗಲಿ ಬೈ, ಅದೇ ಇಲ್ಲ ಮಗನೇ, ಆಗಲಿ ಬೈ, ಅದೇ.
ಹ್ಞೂ ಹ್ಞೂ.
Done sir.
ನಾನು ಹೇಳೋದೇನು ಗೊತ್ತಾ ಭಯ್ಯ, ಇನ್ನು ಸ್ವಲ್ಪ ವೆಯ್ಟ್ ಲೆಸ್ ಇರೋದು ಕೊಡಿ.
ಹಾಂ ಸರ್, ಅಷ್ಟು ವೆಯ್ಟ್ ಬಂದೇ ಬರುತ್ತೆ.
ಏ ಇಲ್ಲ ಭಯ್ಯ, ಕಮ್ಮಿ ಇರೋದು ಬರುತ್ತೆ.
ಕಮ್ಮಿ ಅಂದರೆ ಕಾರ್ಬನ್ ಫೈಬರ್ ವಿತೌಟ್.
ಕಾರ್ಬನ್ ಫೈಬರ್ ಇದು?
ಹೌದು,
ಸೇಫ್ಟಿ ಯಾವ್ದು ಮುಖ್ಯ?
ಇದು ಸೇಫ್ಟಿ ಜಾಸ್ತಿ ಇದೆ ಸರ್.
ಇದು ವೆಯ್ಟ್ ಇದೆಯಾ ಅಂತ ಮಗನೇ, ಅದೇ ನೋಡು.
ಇದು ಕಂಪ್ಲೀಟ್ ಕಾರ್ಬನ್ ಫೈಬರ್ ಇರೋದು ಸರ್.
ಹಾಂ ಹಾಂ, ಇದು
ಇದು ಮೂವತ್ತೈದು ಸಾವಿರ ರೇಂಜಲ್ಲಿದೆ, ಇದು ಹನ್ನೊಂದು ಸಾವಿರ ರೇಂಜಲ್ಲಿದೆ.
ಇದೆಷ್ಟಿದೆ?
Thirty five thousand.
ಅಲ್ಲ, ಭಾಳ ಸಿಂಪಲ್ ಆಗಿತ್ತಲ್ಲ ಮಗನೇ ಅವತ್ತು ನೋಡಿದ್ದು ನಾವು.
ಯಾವುದು ಬಾಸ್?
ಅದೇ ಎಲ್ ಎಸ್ ಟು ಅಲ್ಲೇ ಎಲ್ ಎಸ್ ಟು ಅಲ್ಲೇ carbon
ಎಲ್ಲ ಎಷ್ಟುನೇ full ಬ್ಲ್ಯಾಕ್ ನೀವು ಹೇಳ್ತಾ ಇದ್ದೀರ
ಇದೇನಾ ಎಲ್ಲ?
full full black carbon fibre.
Bro. ಏನಿಲ್ಲ, ಕಲರ್ ಸಿಗುತ್ತೆ, ಕಲರ್ಗೇನು ಪ್ರಾಬ್ಲಮ್.
ಅದು ಮಾಡಲ್ ಏನು ಎಫ್ ಎಫ್ ಏಯ್ಟಿನ ಎಫ್ ಏಯ್ಟ್ ಅಂತಲೇ ಇತ್ತು.
ಅಲ್ಲ, ಇದು
ಏಟ್ ಜೀರೋ ಫೈವ್ ಇದೇ ಇರೋದು ಥಂಡರ್ ಏಟ್ ಜೀರೋ ಫೈವ್.
ಹಾಂ, ಏಯ್ಟ್ ಜೀರೋ ಇದೇನಾ?
ಹೊಸ ಕಲರ್, ಲಿಮಿಟೆಡ್ ಕಲರ್ ಬಂದಿರೋದು ಇದು. ಇದು ಡಿಸ್ಪ್ಲೇ ಬಂದಿದೆ ನೋಡಿ
ಇದು ಏನು ಸ್ಪೆಷಾಲಿಟೀಸ್ ಏನು ಇದ್ರದ್ದು?
sir. Six layer carbon fibre ಬರುತ್ತೆ. ವರ್ಲ್ಡ್ದು ಈ ಈ ಈ ಮಟೀರಿಯಲ್ ಇದೆಯಲ್ಲ ಸರ್, ಈಗ ಲೇಯರ್ ಬರುತ್ತೆ, ಚಿಕ್ಕ ಚಿಕ್ಕ ಲೇಯರ್ ಅಂದರೆ six layer only carbon fibre ಬರುತ್ತೆ.
ಸಿಕ್ಸ್ ಲೇಯರ್ ಅಂದರೆ ಇದು ಹಾಂ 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 ಹಾಂ
ವರ್ಲ್ಡ್ದು ಸ್ಟ್ರಾಂಗೆಸ್ಟ್ ಮಟೀರಿಯಲಲ್ಲಿ ಮಾಡಿದ್ದಾರೆ.
ಹಾಂ ಹಾಂ
ಇದು ನಾರ್ಮಲ್ ಆಗಿ ಆ ಬ್ರ್ಯಾಂಡ್ ಅವ್ರದ್ದಿಲ್ಲ, ವರ್ಲ್ಡ್ ಸ್ಟ್ರಾಂಗೆಸ್ಟ್ ಮಟೀರಿಯಲಲ್ಲಿ ಕಾರ್ಬನ್ ಫೈಬರ್ ಬರುತ್ತೆ.
ಹ್ಞೂ ಯಾವ ಕಂಪ್ನಿದಿದೆ? L S
L S two sir, L S two carbon fibre.
ಆ ಕಡೆ ನೋಡು ಮಗನೇ. ಅಲ್ಲ, ಮ ಏನು ಇದ್ರದ್ದು ಸ್ಪೆಷಾಲಿಟೀಸ್ ಏನೇನು ಹೇಳಿ.
ಇಂಥದ್ದು ಅಂದರೆ ಫುಲ್ ಫೇಸು ಯೂಸ್ ಮಾಡ್ಬೋದು.
ಮಾಡುವ ಅದು ಮಾಮೂಲಿ ಹೆಲ್ಮೆಟ್ಗೂ ಬರುತ್ತೆ ಬಿಡಿ, ಆ ಥರದ್ದೆಲ್ಲ ಹೇಳಕ್ ಹೋಗ್ಬಿಡಿ. ಸ್ಪೆಷಲ್ ಇದ್ರದ್ದು.
ಡಬಲ್ ವೈಸರ್, ಒಂದು ಒಳಗಡೆ ವೈಸರ್ ಬರುತ್ತೆ, ಇದನ್ನು ಎಲ್ಲ ಹೆಲ್ಮೆಟಲ್ಲಿ ಬರುತ್ತೆ.
ಹಾಂ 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 ಹಾಂ
ಬಟ್ ಇದರಲ್ಲಿ ಮೇನ್ ಏನಿದೆ ಅಂದರೆ ನಿಮಗೆ ಸೇಫ್ಟಿ ಪೊಸಿಷನ್ ಜಾಸ್ತಿ ಇರುತ್ತೆ sir. E P S thermocol ಒಳಗಡೆ ಇದೆಯಲ್ಲ ಸರ್, ಈ ಥರ್ಮೋಕಾಲ್ ಬಂದುಬಿಟ್ಟು ಇ ಪಿ ಎಸ್ ಥರ್ಮೋಕಾಲ್ ಬರುತ್ತೆ.
ಹ್ಞೂ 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 ಹ್ಞೂ
ಇದು ನಿಮಗೆ ಡಬಲ್ ಡೆನ್ಸಿಟಿ ಥರ್ಮೋಕಾಲ್ ಬರುತ್ತೆ.
ಹ್ಞೂ
ನಾರ್ಮಲ್ ಇಂಡಿಯನ್ ಹೆಲ್ಮೆಟಲ್ಲಿನೂ ಡ್ಯುಯಲ್ ವೈಸರ್ ಈ ಥರ ಬರುತ್ತೆ sir, but double density thermocol ಬರಲ್ಲ. ಸೊ ಇವ್ರು ಬಂದು ಸೇಫ್ಟಿ ಅಪ್ಗ್ರೇಡ್ ಟಿಲ್ ಹಂಡ್ರೆಡ್ ಸ್ಪೀಡ್ವರೆಗೂ ಯೂಸ್ ಮಾಡ್ಬೋದು ಈ ಹೆಲ್ಮೆಟ್.
ಹ್ಞೂ ಹ್ಞೂ ಹಂಡ್ರೆಡ್ ಸ್ಪೀಡ್ವರೆಗೂ.
ಹೌದು,
ಅದರ ಜಾಸ್ತಿ ಸ್ಪೀಡ್ ಆದರೆ?
ಜಾಸ್ತಿ ಆದರೆ ನಿಮಗೆ ತಿರ್ಗಾ ಈ ಮಾಡೆಲ್ ಹೋಗ್ಬೋದು. ಒನ್ ಟ್ವೆಂಟಿ ಒನ್ ತರ್ಟಿ ಅಂದರೆ ಇನ್ನೂ ಜಾಸ್ತಿ ಅಂದರೆ only option carbon fibre.
ಅಲ್ಲ, ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಸ್ಪೀಡು ನಾವು ಯಾ ಎಷ್ಟರಲ್ಲಿ ಹೋಗ್ತೀವಿ ಅಂತ ಹೇಳೋಕ್ಕಾಗಲ್ಲ ಹೋಗ್ಬೇಕಾರೆ, road ಮೇಲೆ ಡಿಪೆಂಡು ಆಯಿತಾ.
Correct, ಹೌದು.
ಹಂಗಾಗಿ ಸ್ವಲ್ಪ ಹೆವಿ ಸ್ಪೀಡಿಗೆ ಕೊಡಿ.
ಹೆವಿ ಸ್ಪೀಡ್ ಅಂದರೆ ಈ ಮಾಡಲೇ ನೋಡಿ, ಈ ಮಾಡೆಲ್ ಆಗುತ್ತೆ.
ಈ ಮಾಡಲ್ಗೂ ಈ ಮಾಡಲ್ಗೂ ಏನು ಡಿಫ್ರೆನ್ಸು?
ಇದು ಈ ಥರದ ಮಾಡೆಲ್ ಇದೆ ಸರ್. ಇದು ಅಷ್ಟು ಸೇಫ್ ಇಲ್ಲ ಕಂಪೇರ್ ಮಾಡಿದರೆ, ಫುಲ್ ಫೇಸ್ಗೆ ಕಂಪೇರ್ ಮಾಡಿದರೆ ಇದು ಯಾವತ್ತು ಫುಲ್ ಫೇಸ್ ನಿಮಗೆ ಸೇಫ್ಟಿ ಇದೆ, ಇದರಲ್ಲಿ ಸೇಫ್ಟಿ ಕಮ್ಮಿ ಇದೆ.
ಹಾಂ, ಹೌದಾ? ಹಾಂ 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 ಹಾಂ. ಅಲ್ಲ, ಬೇರೆ ಮತ್ತು ಬೇರೆ ಇನ್ನೆಲ್ಲ ಇದೆಲ್ಲ ಹೋದರೆ ಮಾಡಿದ್ರೆ ಯಾವ ಥರ ಏನು?
ಇದರಲ್ಲಿ ನಿಮಗೆ ಇದೆಲ್ಲ ಸಿಗುತ್ತೆ ಸರ್. ವೈಸರ್ ಹೋದರೆ ವೈಸರು ನಿಮಗೆ ಸಿಗ್ಬಿಡುತ್ತೆ.
ಹಾಂ ಹಾಂ
ಒಳಗಡೆ ವೈಸರ್ ಹೋದರೆ ಟಿಂಟೆಡ್ ವೈಸರ್ ಬರುತ್ತೆ ಜೊತೆಯಲ್ಲಿ.
ಹಾಂ
ಇದು ಒಳಗಡೆ ವೈಸರ್ ಬರುತ್ತೆ.
ಹ್ಞೂ
ಆಮೇಲೆ ಸ್ಪೆಕ್ಸ್ ಏನಾದರೂ ಯೂಸ್ ಮಾಡ್ತೀರಾ ನೋಡಿ, ಅದು ಕೂಡ ಕಂಫರ್ಟಬಲ್ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಬ್ಲೂಟೂತು, ಒಳಗಡೆ ಬ್ಲೂಟೂತ್ ಎಲ್ಲ ಪೌಚ್ ಇದರಲ್ಲಿ ಕೊಟ್ಟಿದ್ದಾರೆ.
ಗೈಸ್, ಹಿಂಗೆ ವಿಡಿಯೋ ಮಾಡ್ತಾ ಮಾಡ್ತಾ ಫೋನಲ್ಲಿ ಸ್ವಲ್ಪ ಬ್ಯಾಟ್ರಿ ಬೇರೆ ಖಾಲಿ ಆಯಿತು. ಆಕ್ಚುಲಿ ಇಲ್ಲಿ ಹೆಲ್ಮೆಟ್ಟು ನಮ್ಮಪ್ಪ ಕಾರ್ಬನ್ ಫೈಬರ್ದೇ ನೋಡ್ತಿದ್ರು, ಬಟ್ ಇಲ್ಲಿ ಕಾರ್ಬನ್ ಫೈಬರ್ದು ನನ್ನ ಸೈಜಿಂದು ಹೆಲ್ಮೆಟ್ ಇರಲಿಲ್ಲ. ಅವ್ರು ತರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಗೈಸ್, ಇವಾಗ ಆಲ್ಮೋಸ್ಟ್ ರೈಡಿಂಗಿಗೆ ಗೇರ್ಸ್ ಏನೇನು ಬೇಕು ಅದೆಲ್ಲ ಈಗ ಆಲ್ಮೋಸ್ಟ್ ಈಗ ತಗೊಂಡಿದ್ದೀವಿ. ಬಟ್ ಹೆಲ್ಮೆಟ್ ಮತ್ತು ಬೂಟ್ಸ್ ಒಂದು ತಗೊಂಡಿಲ್ಲ, ಏನಕ್ಕಂದ್ರೆ ಆ ಪೀಸ್ ಇಲ್ಲ, ತರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ, ಜೊತೆಗೆ ರೈಡಿಂಗ್ ಜಾಕೆಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಗ್ಲೌಸು ಇಷ್ಟು ತಗೊಂಡಿದ್ದೀವಿ. ಜೊತೆಗೆ ಇದು ಅಷ್ಟೇ ಟ್ಯಾಂಕ್ ಬ್ಯಾಗು ಬೈಕಿಗೆ. ನೋಡೋಣ ಪ್ರೈಸು ಹೆಂಗೆ ಹಾಕ್ಕೊಡ್ತಾರೆ ಅಂತ ಡಿಸ್ಕೌಂಟ್ ಮಾಡಿ.
ಮಾಡೋಣ.
ನಮ್ಮ ಕಡೆಯಿಂದ ಏನಾದರೂ ಅಕಸ್ಮಾತ್ ಬಂದರೆ ಏನಾದ್ರು ಡಿಸ್ಕೌಂಟ್ ಏನಾದ್ರು ಕೊಡ್ತೀರಾ?
ಬಂದೇ ಬರುತ್ತೆ ಸರ್, ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್, ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀನಿ.
ಗೈಸ್ ನೋಡಿ,
Chakram Janya Vlogs ಅಂತ ಹೇಳ್ತಾರೆ.
ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿ. ಎರಡು ತಿಂಗಳಾಗಿದೆ ಹೊಸದಾಗಿ ಇಲ್ಲಿ ಓಪನ್ ಆಗಿರೋದು. ಮುಂಚೆ ಎಲ್ಲಿ ಇತ್ತು ಹೇಳಿ?
ಹೌದು ಸರ್, ಮುಂಚೆ ಲಾಲ್ಬಾಗ್ ರೋಡಲ್ಲಿ ಇರೋದು, ಡಬಲ್ ರೋಡಲ್ಲಿ.
ಹಾಂ ಹಾಂ ಹಾಂ
ಎಲ್ಲ ಐಟಮು ಸಿಗುತ್ತೆ ಅವ್ರ.
ಹ್ಞೂ ಆಕ್ಸೆಸರೀಸ್ ಆಕ್ಸೆಸರೀಸು ಸಿಗುತ್ತೆ,
ಆಲ್ಮೋಸ್ಟ್ ಆಕ್ಸೆಸರೀಸ್, ರೈಡಿಂಗ್ ಗೇರು, ನಿಮಗೆ ಬೇಕಿರೋದು ಆಪ್ಷನ್ಗಳೆಲ್ಲ ಸಿಗುತ್ತೆ.
ಹ್ಞೂ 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 ಗೈಸ್, ಅಂತೂ ಫೈನಲ್ ಆಗಿ ಆ, ಎಲ್ಲ ಪ್ರಾಡಕ್ಟ್ ಎಲ್ಲ ತಗೊಂಡು ಈಗ ಬಿಲ್ ಎಲ್ಲ ಹಾಕ್ಸು ಆಯ್ತು ಗೈಸ್. ಈಗ ಟೋಟಲ್ಲು ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ಇದ್ರದ್ದು ಫೋಟೋ ಹಾಕಿರ್ತೀನಿ ಬಿಲ್ಲಿಂದು. ಟೋಟಲ್ ಆಗಿ ಮೂವತ್ತು ಸಾವಿರದ ಆರುನೂರು ಎಮ್ ಆರ್ ಪಿ ಆಯಿತು. ಅಂದರೆ ಟೋಟಲ್ ಆಗಿ ಜಾಕೆಟ್, ಪ್ಯಾಂಟ್, ಗ್ಲೌಸು, ಆಮೇಲೆ ಟ್ಯಾಂಕ್ ಬ್ಯಾಗ್ ಆಗಿರ್ಬೋದು, ಎರಡು ಜೊತೆ ಗ್ಲೌಸು.
ಎರಡು ಜೊತೆ ಗ್ಲೌಸು.
ಆಮೇಲೆ ಇವರು ಡಿಸ್ಕೌಂಟ್ ಆಗಿ ನಮಗೆ ಇಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹಾಕೊಟ್ಟಿದ್ದಾರೆ. ಯಾರಾದರೂ ಏನಾದರೂ ಬೈ ಮಾಡಬೇಕು ಅಂದರೆ ಬೈಕ್ ರಿಲೇಟೆಡ್ ಆಗಿರ್ಬೋದು ಅಥವಾ ರೈಡಿಂಗ್ ಗೇರ್ಸ್ ಆಗಿರ್ಬೋದು, ಲೊಕೇಶನ್ ಹಾಕಿರ್ತೀನಿ, ಡೈರೆಕ್ಟ್ ಇಲ್ಲಿಗೆ ಬನ್ನಿ, ವಿಸಿಟ್ ಮಾಡಿ ಶಾಪ್ನ. ಇವರೇ ಇರ್ತಾರೆ, ನಿತಿನ್ ಅಂತ.
ನೇಮು ಭಯ?
ನಿತಿನ್.
ನಿತಿನ್ ಅಂತ ಸರ್, ನಿತಿನ್.
ನಿತಿನ್. ಹಾಂ,
Thank you Nitin sir. ನಿಮಗೆ ಪಾಪ ಖುಷಿ ಆಯ್ತಾ?
ಚ ಖುಷಿ ಆಯ್ತು ಮಗನೇ. ಹಾಂ, ಖುಷಿ ಆಯಿತು,
ನೀವು ಹೇಳಿ ಅಂಕಲ್, ಒಂದು ಅಂಕಲ್ಗೆ ಎರಡು ಮಾತು ಕೇಳೋಣ. ಅಂಕಲ್, ಹೆಂಗಾಯಿತು ನಮ್ಮದು ಅಟೆಂಡೆನ್ಸು ಮತ್ತು ಈ ಸ್ಟೋರ್ ಬಗ್ಗೆ ಏನಾದರೂ ನೀವೇ ಹೇಳಿ.
ಖುಷಿ ಖುಷಿ ಆಯಿತು ಭಯ, ಸಮಾಧಾನ ಆಯಿತು ನಿಮ್ಮ ಹತ್ರ ಮಾತಾಡಿದ್ದು.
ಓಕೆ ಓಕೆ
ಮತ್ತು ಏನಪ್ಪ ಅಂದರೆ ತಾಳ್ಮೆಯಿಂದ ತೋರಿಸ್ತೀರಾ, ಅದು ಮುಖ್ಯ ಮೇಯ್ನು. ಇದೆಲ್ಲ ಇದು ನೋಡಿ, ಇದ ಇದಾಗ್ದವ್ರು ಇದು ನೋಡಿ, ಇದು ಈ ಥರ ಇದೆ, ಇದು ಈ ಥರ ಇದೆ ಅಂತೇಳಿ ತೋರಿಸ್ತಿರಲ್ಲ, ಅದು ಮನುಷ್ಯನಿಗೆ ಸಮಾಧಾನ ಆಗುತ್ತೆ. ರೇಟು ಹೆಚ್ಚು ಕಮ್ಮಿ ಅದು ಇದು ಅದು ಫರ್ದರು ಅಲ್ವಾ, ಮನುಷ್ಯನಿಗೆ ಸಮಾಧಾನ ಆಗಬೇಕು ವ್ಯವಹಾರ, ಆವಾಗ ಅವ್ನಿಗೊಂದು ಖುಷಿ ಆಗುತ್ತೆ.
ಅಷ್ಟೇ ಬೇಕು ಸರ್ ನಮಗೆ, ಸಾಕಿ. ಹೌದು,
ಖುಷಿ ಆಯ್ತು ಭಯ, ನಿಮ್ಮ ಹತ್ರ ವ್ಯವಹಾರ ಮಾಡಿದ್ದು ಖುಷಿ ಆಯಿತು.
done sir, thank you sir, thank you, thank you.
Thank you, thank you bhaiya, thank you.
Guys, jacket pant ಎಲ್ಲ ಆಯ್ತು. ಇದು ಪಾಪ ಇತ್ಲಾಗ ಇಲ್ಲೇ ರೆಸ್ಟೋರೆಂಟ್ ಏನೈತೆ, ಊಟ ಮಾಡ್ಕೊಳ್ಳೋದಾ?
Non veg ಆಗ್ತಾ
ನಾನ್ ವೆಜ್ ಅಲ್ಲ, ನಾನ್ ವೆಜ್ಜಾ? ಇದಾಕ್ ಇದು. ಗೈಸ್, ಅಲ್ಲಿಂದ ಇವಾಗ ಇಲ್ಲಿಗೆ ಊಟ ಮಾಡಕ್ ಬಂದಿದೀವಿ, ಅಮೂದಮ್.
ಅಲ್ಲ ಗುರು, ಇಲ್ಲಿ ಒಂದು ಊಟಕ್ಕೆ ಇನ್ನೂರು ರೂಪಾಯಿ. ನಂಗೆ ಒಂದೇ ಸಲ ಶಾಕ್ ಆಯಿತು. ಆಮೇಲೆ ಅನ್ಕಂಡೆ ಇನ್ನೇನು ನಾನು ಬಂದಿರೋದು ಬೆಂಗಳೂರು ಕಡೆಗಲ್ವಾ ಅಂತ. ಆ್ಯಕ್ಚುಲಿ ಇಲ್ಲಿ ಇನ್ನೂರು ರೂಪಾಯಿ ಕೊಟ್ಟಿದ್ದು ವರ್ತು ಅನ್ನಿಸ್ತು. ಏನಕ್ಕಂದ್ರೆ ಇಲ್ಲಿ ನನ್ನ ಪ್ಲೇಟ್ ಮುಂದೆ ಇದ್ದಿದ್ದು ಇಪ್ಪತ್ತೆರಡು ಐಟಮ್ಸ್ ಇತ್ತಂತೆ. ನಾನು ಆ್ಯಕ್ಚುಲಿ ಕುತ್ಕೊಂಡು ಕೌಂಟ್ ಮಾಡಿದೆ, ಹೌದು ಕರೆಕ್ಟಾಗಿ ಇಪ್ಪತ್ತೆರಡು ಐಟಮ್ಸ್ ಇದೆ. ಇಲ್ಲಿ ನಾನು ಮತ್ತೆ ನಮ್ಮಮ್ಮ ಅಕ್ಕಿ ರೊಟ್ಟಿ ಊಟ ತಗೊಂಡ್ವಿ, ಆದ್ರೆ ನಮ್ಮಪ್ಪ ರಾಗಿ ರೊಟ್ಟಿ ಊಟ ತಗೊಂಡ್ರು. ಆಕ್ಚುಲಿ ಟೇಸ್ಟ್ ಬಗ್ಗೆ ಹೇಳೋದಾರೆ ಈ ಟೇಸ್ಟ್ ಎಲ್ಲ ಸಖತ್ತಾಗಿತ್ತು. ಗೈಸ್, ನೀವೇನಾದ್ರೂ ಬೆಂಗಳೂರಲ್ಲಿ ಇದ್ದು ಈ ಹೋಟೆಲ್ನಲ್ಲಿ ಊಟ ಮಾಡಿದೀರಾ?
ಕಮೆಂಟ್ ಮಾಡಿ.
ಅಮ್ಮ, ಇದು ಯಾರಿದು? ಪಪ್ಪನ ಜೊತೆ ಹೋಯ್ತಾನಲ್ಲಿ ಯಾರೇನು?
ನನ್ನ ಮಗ.
ಗೈಸ್, ಈಗ ಹಂಗೆ ಆನ್ the way ಬರ್ತಾ ಈಗ ಇಲ್ಲಿ ಕೃಷ್ಣ ಕೇಶವ ಹತ್ರಕ್ಕೆ ಈಗ ನಿಂತಿದೀವಿ, ಅಥವಾ ನಿಂತಿದೀವಿ ಅಂತೀನಿ, ಬಂದಿದೀವಿ ಹಂಗೆ ಒಂದೊಂದು ಕಾಫಿ ತಾಳೋಣ ಅಂತ. ಈಗ ಟೈಮ್ ಬಂದೀಗ ಎಷ್ಟಾಗೈತೆ ನೋಡ್ರಿ, ಇಲ್ಲಿ ಆರೂವರೆ ಆಗೈತೆ ಗೈಸ್. ಹಾ, ಮುಂದೆ ಹ್ಞೂ ಕುತ್ಕೋತೀನಿ.
ಯಾವುದು?
ಏ ಹಾದಿಲ್ಲ,
ಹೇಳು.
ನೀನು ಕೊಂಕೊಂಗ ಮಾತಾಡ್ದಂಗೆ ಮಾತಾಡ್ತೀಯ.
ಸುಮ್ನಿರ, ಆಫ್ ಮಾಡ.
ತಡಿ, ಏಕೆ?
ಆಫ್ ಮಾಡ. ಇಲ್ಲ, ಮತ್ತೆ ಬರ್ಬೇಕಾರೆ ಹಂಗೆ ಬಂದೇನ ಮಗನೇ ನಾನು?
ನಾನ್ ಹೇಳ್ತೀನಿ, ನೀನ್ ಹಂಗ ಹೇಳಲ್ಲ ಕರೆಕ್ಟಾಗಿ. ನೀನು ಹಿಂದೆ ಮಾತಾಡ್ತೀಯ, ಮುಂದೆ ಮಾತಾಡಲ್ಲ.
ಏ, ಇರೋದನ್ನೇ.
ನಾನು ಒಬ್ಳೆ, ಪಪ್ಪನ್ಗೆ ಏನಿದ್ರು ಅದು ತಪ್ಪಾಗ್ಲಿ ಸರಿಯಾಗ್ಲಿ, ಪಪ್ಪ ಏನಂದ್ರು ನಾನು ಒಬ್ಳೆ ಕರೆಕ್ಟಾಗಿ ಹೇಳೋದು.
ಏ, ಅವನು ಇರೋದನ್ನ ಹೇಳ್ತಾ ಕಂಚಬ ಅವನು. ನಿನ್ನ ಎಲ್ಲಿ ಹೋಗ್ಬೇಕಾರೆ ಎಲ್ಲಿ ಹೋದ ಮಗನೇ ಆ ಥರ ಹೋದೇನ ಮಗನೇ ಸ್ಪೀಡು?
ಎಲ್ಲಿ ಹೋಯ್ತು?
ನೀನ ಬರ್ಬೇಕಾರೆ ಏ
ಅಲ್ಲಿ ಟೂ ವೀಲರಲ್ಲಿ ಒಬ್ಬ ಹೋಗ್
ಎಲ್ಲೋ ಸ್ವಲ್ಪ ಸ್ವಲ್ಪ ಸಿಟಿಲಿ ಮಾತ್ರ ಸ್ವಲ್ಪ ಇದು ಮಾಡ್ತು.
ರ್ಯಾಶ್ ಆಗೈತಲ್ಲ.
ಇಲ್ಲ, ಅಷ್ಟು ಸೈಡ್ ಅಷ್ಟು ಆರ್ ನೋಡಿತಾ ಇದೀನಿ, ಅವನು ಸೈಡ್ ಬಿಡ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡ್ತಾರೆ ಮತ್ತೆ?
ಆಫ್ ಮಾಡವ, ನನ್ ಮಾತು ಕೇಳು.
ಮತ್ತೆ.
ಗೈಸ್, ಅಂತೂ ಫೈನಲ್ ಆಗಿ ಮನೆಗೆ ತಲುಪಾಯ್ತು ಗೈಸ್. ಮನೆಗೆ ತಲುಪಾದ್ಮೇಲೆ ಒಂದು ಇನ್ನೊಂದ್ಸಲ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಈಗ ನಾನು ಫುಲ್ ಗೇರ್ ಅಪ್ ಆಗಿದ್ದೀನಿ. ಕಂಪ್ಲೀಟ್ ಆಗಿ ಗೇರ್ ಅಪ್ ಆಗಿಲ್ಲ, ಏನೇನು ಗೇರ್ ಅಪ್ ಆಗಿಲ್ಲ ಅಂತ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಹೇಳ್ತೀನಿ. ಜೊತೆಗೆ ಈ ಜಾಕೆಟ್, ಪ್ಯಾಂಟ್, ಗ್ಲೌಸ್ ಬಗ್ಗೆ ಎಲ್ಲ ಇನ್ನೊಂದು ಬ್ಲಾಗ್ ಅಲ್ಲಿ ತಿಳಿಸ್ಕೊಡ್ತೀನಿ, ಅಂದ್ರೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ತಿಳಿಸ್ಕೊಡ್ತೀನಿ ಗೈಸ್. ಇಲ್ಲಿವರೆಗೂ ಬ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.